ಡಾಕ್ಟರ್ ನಾವು, ಹುಂಬು ಹುಂಬು ಡಾಕ್ಟರ್. ಅವರು ಶಾನ್ಯಾ ಡಾಕ್ಟರ್ MBBS, ನಾವು BMH ಅಂದ್ರ ಬದ್ಮಾಸ ಡಾಕ್ಟರ್.
ನೀವು? ಓ ಹಂಗನ್ರಿ.
ಹಾ,
ಮತ್ತ ಅವ ಯಾರ್ರಿ?
ಅವ್ರ ಏನನ ಯಾರ್ಯವ
ಯಾ ತಲೆ ಅಂತೂ ಭಾರಿ ಐತ್ ಬಿಡ್ರಿ, ಅಗದಿ ಕುಚ್ಚಿ ತತ್ತಿಗೈತ್ರಿ.
ಸ್ವಲ್ಪ ತೆಗಿರಲ್ಲ ಬಾಯ್ನ
ಏನ ಹೆಂಗ
ಕಿಸದಾ ಮಾಡಿ.
ಏ ಹಿಂಗ್ ಸಿಟಿ ಬಂದ್ರ ಹೊಕ್ಕಿನಪ್ಪ ನಾ ಹೊಟ್
ಏ ಇಂದದ ಎಂದ ಪೋತಿ ಇನ್ನ ರಗಡ ಬೆಳತನಕ ಐತಿ. ಬಾಯ್ ತೆಗಿ
ತೆಗಿಲ ಎಲ್ಲಿ ಚಲಿತ ಸುಮಿರ.
ತೆಗಿ ಮತ್ತೇನ ಚಳಿ ಐತಿ,
ಏ ಅವ ಚಲಿತು ಚಲಿತು ಅನ್ನಕತ್ತಾನ ಅದಕ್ಕೆ
ಚಲಿತು ಚಲಿತು ಹಿಂದ್ಗಡೆ ಯಮನಪ್ಪ ಸುಮ್ಮನೆ
ತೆಗಿಲ.
ಬಾಯ್ ತೆಗಿ, ಜಲ ಚಕ್ ಮಾಡ್ಬೇಕ್ ನಾ. ಏ
ಬುರ್ಕೆ ಅವ ಇನ್ನ
ಅವನ 80 ಡಿಗ್ರಿ ಜಲ ಅದಾವು. ಹಾ ಕೈ ಕೊಡ್ರಿಲ್ಲ ಮುಂದ್ ಬರ್ರಿ. ಹಾ BPನೂ ಸ್ವಲ್ಪ ಕಡಿಮೆ ಐತೆ, ಇದೇನು ದೊಡ್ಡ ರೋಗಲ್ಲ. ಈಗ ಸದ್ದ ನಿನಗ ನಾ ಆರಾಮ್ ಮಾಡ್ತೇನೆ.
ಹತ್ತದ ಆಸೆ ಪೂರ್ತಿ ಹಾಸರಿ ಹೆಣ ಎತ್ತಲಿ ಮ್ಯಾಲೆ ಹಾಸ್ತಾನ ಮೂಡಿಗೆ ಬಂದಿರ್ತೀನಿ ಬಾ ಮಣಗಿಸಿ ಬಿಡ್ತಾನ.
ಈಗ ಸದ್ದ ಒಂದು ಇಂಜೆಕ್ಷನ್ ಕೊಟ್ಟ ಎರಡು ಗುಳಿಗಿ ಕೊಡ್ತೇನೆ.
ಏ ಯಾವ ಯಾವ್ರೆ ಹೇಳೋದಾಗ್ತೀನಿ, ಬೇಗ ಹಿಡಿದು ಚುಚ್ಚು ಬಾ
ತಟಿ ತಟಿ ಅವಸರ ಯಾಕೆ ಮಾಡಾಕತ್ತಿ?
ಅಮ್ಮ, ಚುಚ್ಚ ಬಾ ಬಾ ಬಾ, ಚುಚ್ಚು ಬಾ ಬಾ ಬಾ, ಚುಚ್ಚು ಬಾ ಬಾ ಬಾ, ಚುಚ್ಚು ಬಾ ಬಾ ಬಾ.
ಸುಂಚಾಕ ಬಂದೇನಂದ್ರ ಹಂಗ ಹೊಕ್ಕೇನಂತ ಮಾಡಿ
ಗುಳಿಗೆ ಅದಾವನ್ರಿ?
ಅದಾವ್ರಿ. ಯಾವ ಬೇಕ್ರಿ ನಿಮ್ಮ ಗುಳಿಗೆ ಹೇಳ್ರಿ.
ಎಬಸ್ತೀನಿ ತಡಿ, ಇನ್ನೊಂದ್ 2 ತಾಸಿಗೆ ನೀನ ಮನೆಗೆ ಹೋಗಿರ್ತಿ, ಬೆಳತನಕ ಒಬ್ಬಾಕಿ ಎಬಸ್ಬೇಕಾಕೈತಿ ಇಲ್ಲಿ. ಹಾಕು ಹಾಕು ಈಗ ಹಾಕ ನಾದಿಲ್ಲ.
ಈಡಾಗ ಹಾಕಿರ ಕುದುರೆ ಬ್ಯಾಂಗ್ ಬರ್ತೈತಿ.
ಯಪ್ಪ ನಿನ್ನ ಹೆಣ ಎತ್ತಿ ಪುಷ್ಪಾವತಿ ಅಲ್ಲ, ಸೌಂದರ್ಯವತಿ.
ಸುಂತಲೆ ಸೊತ್ತಲೆ
ಏ ಚುಚ್ಚ ಬರ ಕುರ್ಕುರಿ ಅದಾವೇನ್ರಿ?
ಎರಡೂ ಅದಾವ್ರಿ.
ಚುಸ್ತಿಯೋ ಇಲ್ಲ?
ತಡ್ಕೋ ತಡ್ಕೋ, ಒಟ್ಟಾಕ ಅವಸರ ಮಾಡಾಕತ್ತಿ.
ಅಲ್ಲ ಅಲ್ಲ, ನೀವ ಹೇಳ್ರಿ ಈಗ. ಇವತ್ ಚೂಸ್ತೀನಿ ಅನ್ನಾಕತ್ತಾನ, ಇವನು ಮುಂದಿನ ತುದಿಯಾರ ಐತೆ?
ತುದಿ ತೋರ್ಸಲ್ಲ ತಗದ ತುದಿ ಐತಿ, ತಗದಿಟ್ಟಾನೆ. ಅದನ್ನ ಹಾಕಿನಂದ್ರ ತುದಿ ಐತಿ, ತುದಿ ಐತಿ, ಅದನ್ನ ಹಾಕಿನಂದ್ರ ಜಪ್ಪಿಂದ ಜಪ್ಪಾಂಕ ಜಪ್ಪಿಂದ ಜಪಾಂಕ ಜಪ್ಪಿಂದ ಜಪಾಂಕ ಗಿಲಿಗಿಲಿ
ಒದ್ದಾಡೋಕೆ ಎಲ್ಲದಕ್ಕೂ ಮಿಕ್ಕದ ಮಗಳದನ್ನ ಅದು ಹೆಂಗ ಜಪ್ಪಿಂಗ್ ಜಪ್ಪಂಗ್ ಆಗತ್ ನೋಡ್ತಾನ ನಾನು.
IPL ನೋಡ್ತಿಲ್ಲ ನೀ?
ಎಲ್ಲ ನೋಡ್ತೀನಲ್ಲ.
IPL ಚುತ್ತಲ್ಯಾ?
ಚುಚ್ಚ ಬಾಲೆ.
ತಡ್ಕೋ ತಡ್ಕೋ, ಅಟ್ಯಾಕೆ ಅವಸರ ಮಾಡಾಕತ್ತಿ?
ಇಲ್ಲಪ್ಪ, ತಡ್ಕೊಳಕ್ ಆಗೋದಿಲ್ಲಪ್ಪ, ಥಂಡಿ ಭಾಳ ಆಗೈತಿ.
ತಿಂಡಿ
ಥಂಡಿ ಅಲ್ಲ, ಥಂಡಿ.
ತಂಡೆ ತಡಿ ತಡಿ
ದೋಸ್ತ, IPL ಅಂತಲ್ಲ, ಈ ಸಲ RCB ಹೋದ್ರೆ ಮುಂದಿನ ಸಲ RCB ನಮ್ದ.
ತಡಿ, ಕಪ್ಪು ನಮ್ಮದ. ತಡಿ ತಡಿ, ತೋರಿಸ್ತೇನೆ ತಡಿ.
ಜೈ RCB. ಯಾರಾದ್ರ RCB fans? ಮುಂದಿನ ಸಲ ಕಪ್
ನಮ್ಮದ. ಚುಚ್ಚಲ್ಯಾ
ಮುಂದಿನ ಸಲ ಬರ್ಲಿಲ್ಲ ಅಂದ್ರೆ ಮಾಟ ಮಾಡಿಸಿರ ಮುಂದಕ್ಕೆ ತರಿಸ್ತೀನಿ ಅದನ್ನ.
ಚುಚ್ಚಲ್ಯಾ?
ಬಾ ಚೊಚ್ಚ ಬಾ.
ಕಣ್ಣು ಮುಚ್ಚ,
ಅಲ್ಲ
ಕಣ್ಣು ಮುಚ್ಚ.
ಅಲ್ಲಿ ಎಲ್ಲಾರು ಚುಚ್ಚಿದಂದ್ರ
ನಾ ಎಲ್ಲ ಚುಚ್ಚಲಿ, ಚುಚ್ಚು ಜಾಗದಾಗ ಚುಚ್ತೀನಿ.
ನಿನ್ನ ಮುಂದಿನ ತುದಿನೇ ಇಲ್ಲದ.
ತುದಿ ಇಲ್ಲ ಹಾಕಿಲ್ಲ.
ಹಾಕ್.
ಏ
ಓ ತತ್ತಿ ಮಗದವನ ಅಲ್ಲಿ ತಗೋಲಿ.
ಚುಚ್ಚಲಿ, ಕಣ್ಣು ಮುಚ್ಚ.
ತುದಿ ಯಾಕೆ ಚುಚ್ಚಬೇಕಪ್ಪ?
ಅದು ತುದಿ ಅಲ್ಲಿ ಹೊರಗಿಟ್ಟು ಬಂದೇನೆ, ಅದನ್ನ ತಗದ್ನಿ ಅಂದ್ರ ಆಗ ಹೇಳಿನಲ್ಲ.
ಡಾಕ್ಟ್ರ ಇವ ಎಲ್ಲೈತಿ? ತುದಿನೇ ಇಲ್ಲ. ಇಲ್ಲ ಹೋಯಪ್ಪ, ನೋಡು ನೋಡು, ಅದ್ರ ಒಳಗಿಂದ ಔಷಧಿ ಇರಬೇಡ. ಏ ನೀ ಕುಂದ್ರ, ಅವ ಚುಸ್ತಾನ. ನಿಂದ ಎಟ್ಟ ಎದ್ದೈತಿಯಪ್ಪ, ಸುಮ್ಮ ಕುಂದ್ರು. ಅವ ಚುಚ್ಚಾಕ ಬಂದ ನೀ ಚುಸ್ತಾನ.
ನಾ ಮೊದಲ ಹೇಳಿನಿ, I am ಹುಂಬ್ ಡಾಕ್ಟರ್ ಅಂತೇಳಿ. ಚುಚ್ಚಲ್ಯಾ ಚುಚ್ಚಲ್ಯಾ?
ಚುಚ್ಚು ಬಾ
ಚುಚ್ಚಂತಡಿ.
ಬಾ.
ಆ ಕಡೆ ತಿರುಗ, ಕಣ್ಣು ಮುಚ್ಚ.
ಯವ್ವಾ
ಈಗ ಹೆಂಗ ಅನ್ಸುತ್ತ?
ಅವ ಚುಚ್ಚ ನಿಮಗ ನನಗ
ಈಗ ಹೆಂಗ ಅನ್ಸುತ್ತ?
ಈ ಡಾಕ್ಟರ್ ಕ್ಯಾಪಾಸಿಟಿನ ಹಂಗ ಇಲ್ಲ.
ನುಸ್ತೈತನ?
ಉರ್ಯಾಕತೈತಿ.
ಮೊದಲ ಮೊದಲ ಹಂಗ ಉರಿದನ ಅದ. ನೀ ಏನು ಬೇಜಾರ್ ಮಾಡ್ಕೋಬೇಡ. ಆ ಅನ್ನ
ಮಮ್ಮ ನೋವಕ್ಕೇತಿ, ಮಾಮ ನೋವಕ್ಕೇತಿ, ತ್ರಾಸಕ್ಕೇತಿ, ನನಗ ತ್ರಾಸಕ್ಕೇತಿ.
ಯಾಕ ತ್ರಾಸ ಯಾಕಕ್ಕೇತಿ?
ಯಾಕ ಗೊತ್ತಿಲ್ಲ ನೀವು ಚುಚ್ಚಿ ಎಲ್ಲ ಹಿಡಿದು.
ಅದಕ್ಕ ಯಾಕಕ್ಕೇತಿ ಈ ಗುಳಿಗೆ ನುಂಗಾನಿ, ಯಾಕಕ್ಕೇತಿ ಈ ಗುಳಿಗೆ ನುಂಗಾನಿ?
ಮಮ್ಮ ಊರ್ಯಾಕತ್ತಿ.
ಹಾ.
ಶಾಂಪು ಬೇಕೇನ್ರಿ?
ಯಾರು ಬೇಕ್ರಿ? ಕೇನಿ ಪ್ಲಸ್ ಮತ್ತ ಯಾವ್ದೋ ಅಂತಾರಲ್ಲ ಅದ ಕೇನಿಕ್ ಹೊಲಸ.
ಕ್ಲಿನಿಕ್ ಪ್ಲಸ್.
ನಾವು ಮೊದಲ ಏನೇನಿ I am ಹುಂಬು ಡಾಕ್ಟರ್.
ನಮಗ ಚಂದಿರ ಬೇಕು, ಚಂದಿರ.
ಚಂದಿರ ಕಾರ್ತಿಕ ಬೇಡ,
ಚಂದಿರ ಅದ ಬೇಕ. ಮಮ್ಮ ಉರ್ಯಾಕತ್ತಿ.
ಆ ಮಾಡ ಪಟ್ನ.
ನಿಮ್ಮ ಅಣ್ಣಂದ ತಂಡಾಗ ಎದ್ದು ಬಿಡತ್ ನೋಡಲ್ಲ, ಏನೇನ ಹಾಕಾಕತ್ತನವ. ಮಮ್ಮ ಜೀವಕ್ಕೆ ಈಗ ಸಮಾಧಾನ ಆತು. ಮತ್ತ ನಂಗೆ ನಿನ್ನ ಹೆಸರೇನು?
ನನ್ನ ಹೆಸರ?
Your name please. Yeah.
My name is mister doctor Thammanna BMH ಅಂತ ಹೇಳಿ.
Thammanna
BMH ಹುಂಬ doctor
ಅದ್ರ ಅರ್ಥ Thammanna. Wow, so nice. ಎಂತ ನೇಮ್ ಅಲ್ಲ, ಎಂತ ಶಾನೆ ಅವಧಿ ಓ ನನ್ನ ಬಂಗಾರದ ತಮ್ಮ.
ಸಾಕು ಮುಗಿಸಿ ನನ್ನ ಹೆಸರಿನ ಸುದ್ದಿ.
ಯಾಕ್ರಿ?
ಈ ಹೆಸರಿಟ್ಟು ನಮ್ಮಪ್ಪ ನಮ್ಮವ್ವ ಏನು ಮಾಡ್ಲೇನಂತ ಅವ್ರು ಅವ್ರನ್ನ ಅಲ್ರಿ. ನನಗ ಅವು ಅದ ಸಮೇತ ತಮ್ಮನ ಅನ್ನಕತ್ತಾರ, ತಂಗಿ ಅದ ಸಮೇತ ತಮ್ಮನ ಅನ್ನಕತ್ತಾರ, ನಾ ಲವ್ ಮಾಡು ಹುಡುಗಿಯ ಸಮೇತ ನನಗ ತಮ್ಮನ ಅನ್ನಕತ್ತಾರ, ರಂಗು ತಮ್ಮನ ಅನ್ನಕತ್ತಾರ.
ಅಯ್ಯೋ ದೇವ್ರ, ದೇವ್ರ ಎಂತ ಶಾಪ ಕೊಟ್ಟಲ್ಲಿ ನಿನಗ.
ಹಿಂಗಂದಿಂದ ನಾ ನಿನಗೆ ಹೆಂಗ ಲವ್ ಮಾಡ್ಲಿ ರಂಗು?
ಹೋಗ್ಲೆ ಹೋಗ್ಲೆ ಹೋಗ್ಲೆ, ಅಲ್ಲಿ ಹೋಗ್ಲೆ, ಕಡ್ಲಿ ಗಿಡ ಕೂರ್ಲಾಕೊಂಡ್ ಸಾಯ ಹೋಗ್ಲೆ.
ಇವತ್ತೊಂದ ದಿನ ಅಲ್ಲ ಬಿಡು, ಹಂಗ್ಯಾಕ್ ಮಾಡತ್ತಿ? ನೀನ ಲವ್ ಮಾಡ್ತಿ?
ಏ ನಾ ಯಾರಂತ ತಿಳಿದೀನಿ?
ಯಾರ್ನೇ?
ಬಡ್ಡಿ ಬಸ್ಸನ್ ಮಗಳು.
ಬಡ್ಡಿ ಬಸ್ಸ ಯಾವ ಭಾಡ್ಯ ಬಡ್ಡಿ ಬಸ್ಸ?
ನನ್ನ ನೀ ಲವ್ ಮಾಡ್ತಿ? ನಿಮ್ಮ ಮಾವ.
ರಂಗು, ಈಗ ನಿನ್ನ ಮ್ಯಾಲ ನಾ ಇಟ್ಟಿರುವ ಜೀವ ಈಗ ನನ್ನೊಂದಿಗೆ ಹಾಡುತ್ತ ಕುಣಿಯ ಬಾರಿ ಒಂದ ಸ್ವಾಂಗ.
ಹೌದು ರಾಜಾ, ಒಡೆ ಒಂದು ಗೆಚ್ಚ ಗಿಲ್ಗಿಲಿ.
ಹಾ ಗುರುಗಳೇ, ಇಲ್ಲ ಕುಂತಾರಲ್ಲ ಬೆವರ ಆಯ್ತು ಹೋಗ್ಬೇಕ ಅವನು ಹಂಗ ಹೊಡಿ.
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಸುಂದ್ರಿ ನೀ ಹಗರಿಲ್ಲ, ಏ ಸುಂದ್ರಿ ನೀ ಹಗರಿಲ್ಲ, ಇಡೀ ಕಾಡ ನಿನ್ನ ನಿನ ಮ್ಯಾಲ ನೀ ಬರುದು ನನಗ ತಿಳಿತಲ್ಲ, ನೀನಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಸುಂದ್ರಿ ನೀ ಹಗರಿಲ್ಲ, ಏ ಸುಂದ್ರಿ ನೀ ಹಗರಿಲ್ಲ, ತಿಳಿಸಾದ ಹುಡುಗರ ನೀ ಎಂದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ದಿನಕ್ಕೆ ಬಂದ ಊರಿಲ್ಲ, ನಿನಗಿಂತ ಚೆಲುವೆ ಸಿಗಲಿಲ್ಲ. ಬದಿ ಬಣ್ಣ ಹುಡುಗಿ ಮೈಮ್ಯಾಲ, ನೀ ಮಾತ್ರ ಹಿಗ್ಗುವ ಹೊರಗಲ್ಲ. ನಡ್ಕೊಂಡ ಬರ್ತೀನಿ ಜಾಗ, ನಡ್ಕೊಂಡ ಬರ್ತೀನಿ ಚಲ್ಲ, ನಿನ್ನ ಮ್ಯಾಲ ಹೋತ ನನ್ನ ಪ್ರಾಣ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಕಣ್ಣಾಗ ಐತಿ ನಿನಗ ಮಚ್ಚಿ, ಹುಡುಗರ್ನ ಗಳಿಗ್ಯಾಗ ಸೆಳಿತಿ, ನೀ ರೀಲ್ಸ್ ಮಾಡ್ತಿ ಬಾಳ ಗಿಚ್ಚಿ, ಫೋನಿನ್ಯಾಗ ಕಾಣ್ತಿ ಬಾಳ ಸೆಕ್ಸಿ. ನೀ ಮನಸ್ಸಿ ಹುಡುಗನ ಬೆಚ್ಚಿ, ನೀ ಒದರತಿ ಹುಡುಗನ ಬೆಚ್ಚಿ, ಬೆಳದಿಂಗಳ ಹುಡುಗ ನಿನ್ನ ಖ್ಯಾತಿ. ನೀ ಬರುದು ನನಗ ತಿಳಿತಲ್ಲ.
ತುಂಬಿದ ಹೊಳೆಯಾಗ ಅಂಬಾಗಳ ಬರತಾವ, ಎಂಬ ಕೇಶವ ಎಲ್ಲೆದಿಯೋ, ತ್ರಯಂಬಕೇಶವ ಎಲ್ಲೆದಿಯೋ ಮಾರಾಯ, ಕರುಣೆ ಇಲ್ಲೇನೋ ನನ್ನ ಮ್ಯಾಲ.
ನೋಡ್ಲೆ ನೋಡ್ಲೆ ರಂಗು, ಈ ರೈತನ ಕಷ್ಟದ ಪದ ಹೆಂಗೈತೆ ಅಂತ ಹೇಳಿ.
ಮಳಿ ಹೊಳಿಯ ಬಂದೈತಿ, ಹಳಿ ಹಳಿ ಮಳಬ್ಯಾಡ. ಮಳಿ ಹೊಳಿಯ ಬಂದೈತಿ, ಹಳಿ ಹಳಿ ಮಳಬ್ಯಾಡ. ಕಳಕಳಿ ಐತಿ ನಿನ್ನ ಮ್ಯಾಲ, ಕಳಕಳಿ ಐತಿ ನಿನ್ನ ಮ್ಯಾಲ. ನನ್ನ ರಂಗು ಉಡಿ ತುಂಬ ತಂದೆನ ಉಂಡೇನ.
ಏ ಏ ಏ, ದೊಡ್ಡಣ್ಣ.
ದೊಡ್ಡಣ್ಣ ಅಣ್ಣಾಕ, ಈ ತಮ್ಮಣ್ಣ ಮತ್ತ್ಯಾಕ, ಒಡ್ಯಾಣದ ಹುಡುಗಿ ತಡಯಾಕ, ಒಡ್ಯಾಣದ ಹುಡುಗಿ ತಡಯಾಕ ಮಾಡ್ತಿದ್ದೆ. ತಡವರ್ ಚಿಟ್ಟಿಯನ್ನ ನನ್ನ ಅಣ್ಣ.
ಬರ್ತೈತಿ.
ಏನು ಉಂಡೆ ಇವು? ಇವನ್ನೆಲ್ಲ ಯಾಕೆ ತೊಗೊಂಬಂದಿ ಹಣ್ಣು ಉಂಡೆ?
ಏನು ಮಾಡ್ಲಿ ನನ್ನ ಬಂಗಾರದ ಗಿಂಡಿ, ಮಳಿ ಹೊಡೆತಕ್ಕ ಹಳ್ಳ ಹಳ್ಳ ತುಂಬಿ ನಿನಗ ತಂಡಿ ಜ್ವರ ಬಂದಾವ ಅಂತೇಳಿ ನಿಮ್ಮ ಅಪ್ಪ ಹೇಳಿದ. ಅದಕ್ಕೆ ನನ್ನ ಪ್ರಿಯತಮೆ ಬಾಯಿ ಸವಳು ಸವಳ ಆಗಿರ್ಬೇಕಂತೇಳಿ ನಿನಗಾಗಿ ತಿನ್ನಾಕ ತಂದೇನೆ ಈ ಹಣ್ಣು ಉಂಡಿನ. ಬಾ ಬಾ, ಸಟ್ನ ತಿಂದ ಕಳ್ಕೋ ನಿನ್ನ ತಂಡಿ ಜ್ವರಣ.
ಮಾರೋ ದೊಡ್ಡಣ್ಣ, ಇವನ್ನೆಲ್ಲ ನನಗೋಸ್ಕರ ತಂದಿಯೇನ ತಿನ್ನಾಕ?
ಇಲ್ಲ ಬ್ಯಾಡ.
ಅಲ್ಲ ತಡಿಯ, ತಿಂದು ನೋಡ್ತೀನಿ ಹೆಂಗದವ ಅಂತ.
ಸುಂದ್ರಿ ಗೊತ್ತನ್ರಿ?
ಮಸ್ತ್ ಅದಾವ.
ಗೊತ್ತ್ರಿ.
ನಾನಾ ರೀತಿ.
ಚಿಪ್ಪಾಡಿ ಹೇಳಿ ಚಿಪ್ಪಾಡಿ.
ಅಲ್ರಿ, ಸುಂದ್ರ ಅಲ್ರಿ ಅವ್ರು ಸೌಂದರ್ಯ.
ನೀ ತಿನ್ನಪ್ಪ, ಈ ಮಾಲ್ ತಿನ್ನ, ನಿನ್ನ ಮಾರನ ಮದ್ ಹಾಕ್ಲಿ.
ಬಂದಾಳಿಲ್ಲ.
ಏ ತಮ್ಯ, ನಾ ತಂದಿದ್ದ ಅಕ್ಕಿಗಿಲಿ ಮಗನ, ನೀ ಯಾಕೆ ಮುಚ್ಕೊಂಡ್ ಕುಂದ್ರಲ್ಲ?
ನಮಗ್ ಹಾಗಲ್ಲ. ನೀನ್ ಉಂಡಿ ತಿನ್ನಾಕತ್ತಲ್ಲಪ್ಪನ.
ಹಣ್ಣು ತಿಂತಾಳೆ ಬಾಳೆ ಹಣ್ಣ.
ಬಂದಾಳಿಲ್ಲ. ಕೊಚ್ಚರಿ ಕೊಚ್ಚರಿ.
ನಿನ್ನ ಬಾಳ ಆಗೈತ್ಲೆ, ನೀನ ತಿನ್ಲಿ ಅದನ್ನ. ಮಮ್ಮ, ಹೆಂಗ್ ಮರಿಲಿ ಮಮ್ಮ ನಿನ್ನ? ತಿನ್ನಾಕ ಇಷ್ಟೆಲ್ಲ ತಗೊಂಡೆ ಅಂದ ಬಳಕ ನಾ ಯಾಕೆ ಮರಿಲಿ ನಿನ್ನ ಪ್ರೀತಿನ?
ನಿನಗ ಮರಿಬೇಡ, ನಿನಗಾಗಿ ಪ್ರೇಮ ಬೆಟ್ಟದಷ್ಟೈತೆ, ಆದ್ರ ಕಷ್ಟ ಮಾತ್ರ ಸಾಸ್ವಿ ಕಾಳದಷ್ಟು ಉಳ್ದೈತೆ, ಸಾಸ್ವಿ ಕಾಳದಷ್ಟು ಉಳ್ದೈತೆ.
ಮರಿದಿಲ್ಲ ಮಮ್ಮ, ನಾನು ಮರಿದಿಲ್ಲ.
ಏ ಬಾಳ ರುಚಿ ಅದಾವ, ಅವಟ್ಟ ತೇನ ತೇನ ಖಾಲಿ ಮಾಡ.
ಸಾಕ್ ಬಿಡ, ಸಾಕ್ ಸಾಕ್, ಬಾಯಾಗಿನ ಹೊಲಸ ಬಿಟ್ಟು ಹೋತು.
ಹಾ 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 ಹಾ, ನಿನ್ನ ಬಾಯಾಗಿನ ಹೊಲಸು ಬೆಟ್ಟಂಗಲ್ಲ ಇಲ್ಲೋಡ, ನಮ್ಮ ಹುಡುಗರ ಬಾಯಾಗ ಜ್ವಲ ಸೋರ್ತಿರ್ಬೇಕ, ನಮ್ಮ ಹುಡುಗರ ಬಾಯಾಗ ಜ್ವಲ ಸೋರ್ತಿರ್ಬೇಕ. ಏ ರಂಗಿ, ಈಗ ಹೆಂಗೈತೆ ನಿನ್ನ ಜಡ್ಡ?
ಓ, ಈಗನ ಈ ಸಾಬದನಲ್ಲ, ಇನ್ಯಾಗ ಒಂದು ಮುಂದಿನ ತುದಿ ಇರ್ಲಾರ್ದ ಚುಚ್ಚಿ ಬಿಟ್ಟ ನಾವು.
ಲೇ ತಮ್ಯ, ನನ್ನ ಪರ್ಮಿಷನ್ ಇಲ್ಲ ನನ್ನ ಆಕಿಗೆ ಹೆಂಗ ಚುಚ್ಚಿದಲೇ ತುಂಬ ಡಾಕ್ಟರ?
ನನ್ನ ಪರ್ಮಿಷನ್ ಇಲ್ಲದ ಈಕಿಗೆ ಹೆಂಗ ತಿನ್ಸಿದ್ಲೆ ಉಂಡಿ ಬಾಳೆಹಣ್ಣ?
ಕೋಕೋ ಕೋಕೋ ಆಡ್ತೀರೇನ್ರಿ?
ಮನಸ್ಸಿಗೆ.
ಅವಳು ನಾ ಪ್ರೀತಿ ಮಾಡಿದ ಹುಡುಗಿ ಕಣೋ.
ಏ ಚಲವೇ ಚಲ, ಇವಳ ನಾ ಮನಸ್ಸು ಕದ್ದ ಮೋಜುಗಾರಕನು.
ಕೋ ಕೊಡು ನೋಡೋಣ.
ಅವಳ ಬಿಟ್ಟು ಹಿಂದೆ ಸರಿತಿರುವ ತಗೋಲ ಇಬ್ಬರು ಕಾಲ್ಮರಿಗೆ ಬದ್ಮಾಸ್ ಅಡ್ಸಿ ಮಕ್ಕಳ್ರಿ. ಇಬ್ರು ಕೂಡಿ ಹೊಡಿಬ್ಯಾಡ್ಲಿ ನನ್ನ ಬಂಗಾರ ಗಡಿಗಿ. ಅವಳು ಬಿಟ್ಟು ಹಿಂದೆ ಸರಿತು ತಗೋಲೆ ನಿಮ್ಗೆ ಇಬ್ಬರಿಗೆ ಕಾಲ್ಮರಿಗೆ.
ಯಪ್ಪ, ಇವ್ರಿಬ್ರು ಅಂದಾರಿಲ್ಲ.
ಯವ್ವ, ಇಬ್ರು ಕೂಡಿ ಬಿಡ್ಸಿರಿ ಅಲ್ವಾ ನಿನ್ನ ಮೈಯಾನ ಜಾಡ.
ನಮಸ್ಕಾರ ರೀ ಸಾವ್ಕಾರ, ನಮಸ್ಕಾರ ರೀ.
ಏ ಪಡಪೋಸಿ ಅಡಿಸಿ ಮಗನ, ಹಿರಿಯ ಮನುಷ್ಯ ಅದೇನೆ, ಎರಡು ಕೈಲೆ ನಮಸ್ಕಾರವನ್ನು ಮರ್ಯಾದೆ ಕೊಟ್ಟ.
ಅಲ್ರಿ ಸಾವ್ಕಾರ, ಏನಾರ ತಿನಿಸು ಬೆಳೆಸಿ ಓ ಮರ, ಈ ನಮೂನಿ ಕಟ್ಟಿಗೆ ಗತಿ ಇಕ್ಕಿನ ಸ್ವಲ್ಪ ದಪ್ಪ ಆಗುವಂಗ ತಿನಿಸಬಾರದು ಕೈಮಾ.
ಯಾ.